Guys, ನಾವು ಕಾರಲ್ಲಿ ಬರ್ತಾ ಇದ್ವಿ, ರೋಡಲ್ಲಿ ಇವ್ರು ಸಿಕ್ಕಿದ್ರು, ಅದಕ್ಕೆ ಹತ್ಸ್ಕೊತಾ ಇದೀವಿ. ಆಯ್ ಮಾಡ.
ಇದೇ ನಮ್ಮ ಮನೆ ದೇವ್ರ ದೇವಸ್ಥಾನ ನೋಡಿ.
ರಶ್ ಇಲ್ಲ ಸದ್ಯ.
ರಶ್ ಇರಲ್ಲಮ್ಮ ಯಾವತ್ತೂ ಇಲ್ಲಿ. ಸಿದ್ದೇಶ್ವರ ಸ್ವಾಮಿ ದೇವಾಲಯ.
ಅಯ್ಯೋ ಎಲ್ಲೋ.
ಅಣ್ಣನ ಥರ ಆಟ್ಬಿಡು ಹಂಗೆ. ಪಂಚಾಮೃತ ನಮ್ಮ ಅಪ್ಪನ ಸೇವಾರ್ಥ. ಜಂಪ್. ಭಿನ್ನ ಆಗಿರೋದನ್ನ ಪೂಜೆ ಮಾಡಲ್ಲ ಅಂತ ಕರ್ಕೊಂಬಿಟ್ಟು ಇಲ್ಲೆಲ್ಲ ಗೊತ್ತಿರೋದ್ರಿಂದ ಇರಪ್ಪ ನೀವು.
Weekdays, less than two thousand calories. Weekends, eating, eating, eating. <laughs>
Hi hello guys, welcome back.
Welcome back to Saga Stories YouTube channel.
Yes,
ಇದು ನಮ್ಮ ಹೊಚ್ಚ ಹೊಸ ವ್ಲಾಗ್.
ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳ್ದಾಗೆ ನಾವು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದೀವಿ.
ನಮ್ಮ ಮನೆ ದೇವ್ರ ದರ್ಶನ ಮಾಡಿ ಆಶೀರ್ವಾದ ತಗೊಂಬರೋಣ ಅಂತ ಹೋಗ್ತಾ ಇದೀವಿ.
ಯಾ, it's already year. ಹೋದ್ ವರ್ಷ ಹೋಗಿದ್ದು, ಇವಾಗ ಹೋಗ್ತಾ ಇದೀವಿ.
ಎಸ್,
ಅಂಡ್ ತುಂಬಾ ದೂರನೂ ಇಲ್ಲ,
ತುಂಬಾ ಹತ್ರನೂ ಇಲ್ಲ, ಹತ್ರ ಇದ್ರೆ ಹೋಗಿರ್ತಿದ್ವಿ.
ತುಂಬಾ ಹತ್ರನೂ ಇಲ್ಲ.
ಸ್ವಲ್ಪ ದೂರ ಇರೋದ್ರಿಂದ ವರ್ಷಕ್ಕೊಂದ್ಸಲ, ವರ್ಷಕ್ಕೆ ಎರಡು ಸಲ ಹೋಗ್ತೀವಿ ಅಷ್ಟೇ. ಸೊ ಅದಕ್ಕೆ ಇವತ್ತು ನಾವು
ಈ ವರ್ಷ ಫುಲ್ ನಾವು ಅಲ್ಲಿ ಇಲ್ಲಿ ಸುತ್ತೋದ್ರಲ್ಲೇ ಬ್ಯುಸಿ ಇದ್ವಲ್ಲ, ಸೊ
ಈ ವರ್ಷ ಅಯ್ಯೋ ಎಲ್ಲಾ ದೇವ್ರಿಗೂ ನಮಸ್ಕಾರ ಹೊಡಿದ್ವಿ. ಸೊ ಅದಕ್ಕೆ ಮನೆ ದೇವ್ರಿಗೂ ಈಗ ನಮಸ್ಕಾರ ಹೊಡೆಯೋಣ ಅಂತ ಹೋಗ್ತಾ ಇದೀವಿ.
ಆ ಕಡೆಯಿಂದ ಅಪ್ಪ ಅಮ್ಮ, ಅಕ್ಕ ಅಣ್ಣ ಎಲ್ಲರೂ ಬರ್ತಾ ಇದಾರೆ.
ಸೊ ನಮ್ಮ ಫ್ಯಾಮಿಲಿ ಶೀರ್ನುಂಡಿಯಿಂದ ಅವರು ಬರ್ತಾ ಇದಾರೆ ಆ ಕಡೆಯಿಂದ.
ಲೋಕಾರ್ಥ, ವಸಿಷ್ಠ.
ನಾವು ಟಿ ನರಸೀಪುರ ರೋಡ್ ಹತ್ರ ಜಾಯ್ನ್ ಆಗ್ತೀವಿ. ಸೊ ನಮ್ಮ ಮನೆ ದೇವ್ರು ಬಂದು ಗೈಸ್ ಟಿ ನರಸೀಪುರ ಹತ್ರ ಇರೋದು ಚಿತ್ರಹಳ್ಳಿ ಅಂತ ಊರು. ಆ ಊರಲ್ಲಿ ಸಿದ್ದೇಶ್ವರ ಅಂತ ದೇವಸ್ಥಾನ ಇದೆ.
ಹ್ಮ್
ನಮ್ಮ ಮನೆ ದೇವರು ಸಿದ್ದೇಶ್ವರ ಅಂತ. ಸೊ ಅಲ್ಲಿರೋ ದೇವಸ್ಥಾನದಲ್ಲಿರೋ ಸಿದ್ದೇಶ್ವರ ನಮ್ಮ ಮನೆ ದೇವರು
ಅಂಡ್ ಹೆಣ್ ದೇವ್ರು ಚೌಡೇಶ್ವರಿ, ಅಲ್ಲೇ ಅದಕ್ಕೂ ಒಂದ್ ಚಿಕ್ಕ ಗುಡಿ ಇದೆ.
ಚೌಡೇಶ್ವರಿ ಗುಡಿ ಇದೆ. ಸೊ
ಆ ಅಕ್ಕಪಕ್ಕ ಇಲ್ಲ, ಸ್ವಲ್ಪ ಬೇರೆ ಬೇರೆ ಕಡೆ ಇದೆ, ಒಂದೇ ಕಡೆ ಒಂದೇ ಊರಲ್ಲಿ. ಸೊ ಅಲ್ಲಿಗೂ ಹೋಗಿ ಎರಡು ದೇವ್ರ ದರ್ಶನ ಮಾಡ್ಕೊಂಡು,
ಇವತ್ತು ಸಂಡೇ, ಬೇಗ ಎದ್ದು ಇಬ್ರು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹ್ಮ್ ಬೇಗ ಎದ್ದು ರೆಡಿಯಾಗಿ ಹೊರಟಿದೀವಿ.
ಸಂಡೇ ನೋ ರೆಸ್ಟ್ ಡೇ. ಹ್ಮ್
ಸೊ ನಮ್ಮನೆ ದೇವ್ರಿಗೆ ಯಾವುದು ದೇವಸ್ಥಾನ ಎಲ್ಲ ಹೆಂಗಿರುತ್ತೆ ಎಲ್ಲ ತೋರಿಸ್ತೀವಿ ವ್ಲಾಗಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಪೋರ್ಟ್ ಮಾಡಿ.
ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಅಂಡ್ ಹೇಗ್ ಬರ್ತಿದೆ ವ್ಲಾಗ್ಸ್ ಮಿಸ್ ಮಾಡ್ಕೋತೀರಾ ಅಂತ ಹೇಳ್ತೀರಾ, ಆದ್ರೆ ವ್ಲಾಗ್ಸ್ ರೀಚ್ ಇಲ್ಲ ಗೈಸ್, ಬೇಜಾರಾಗುತ್ತೆ ಸ್ವಲ್ಪ. ಅಂದ್ರೂ ಮೋಟಿವೇಶನ್ ತಗೊಂಡು ನಾವು ವ್ಲಾಗ್ಸ್ ಮಾಡ್ತಾ ಇದೀವಿ.
ಎಸ್,
ಆ ಅಂದ್ರೆ ನೋಡಿಲ್ಲ ಜನ ಅಂತಂದ್ರೆ ನಮ್ಗೆ ಒಂದ್ ಸ್ವಲ್ಪ ಏನ್ ಮಾಡ್ರು ನೋಡಲ್ಲ ಬಿಡಪ್ಪ ಅನ್ನೋ ತರ ಬಂದ್ಬಿಡುತ್ತೆ. ಸೊ ಅಂದ್ರೂ ನಾವು ಛಲ ಬಿಟ್ಟಿಲ್ಲ, ನೋಡೋರ್ಗೋಸ್ಕರನಾದ್ರೂ ಎಫರ್ಟ್ಸ್ ಹಾಕ್ತಾ ಇದೀವಿ.
ನೋಡೋರ್ಗೋಸ್ಕರ ಆದ್ರೆ ಎಫರ್ಟ್ ಹಾಕಿ ಮಾಡ್ತಾ ಇದೀವಿ.
ಆಮೇಲೆ ಎಷ್ಟೊಂದ್ ಜನ ಆ ಹೇಳಿ ಅಂತೆಲ್ಲ ಹೇಳಿರ್ತೀರಾ, ಆ, ಈಗ ಹೆಸರುಗಳಷ್ಟು ನೆನ್ಪಾಗ್ತಿಲ್ಲ. ಎಲ್ಲರಿಗೂ ಎಲ್ಲರಿಗೂ ಹಾಯ್, ಅವ್ರಿಗೆ ಇವ್ರಿಗೆ ಅಂತಲ್ಲ, ಎಲ್ಲರಿಗೂ ಹಾಯ್.
ಎಲ್ರಿಗೂ ಹಾಯ್.
ಎಲ್ಲ ಹೇಗಿದ್ದೀರಾ ಅಂತ ತಿಳಿಸಿ. ನಾವು ಚೆನ್ನಾಗಿದ್ದೀವಿ, ನೋಡ್ತಾ ಇದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ಸ್ವಲ್ಪ ಹುಷಾರೆಲ್ಲ ಇರಲಿ, ಎಲ್ಲ ಹುಷಾರಾಗಿ ಈಗ ಫುಲ್ ಹೆಲ್ದಿ ಆಗಿದ್ದೀವಿ.
ಎಸ್ ಗೈಸ್, ಟೈಮ್ ಹನ್ನೊಂದು ಕಾಲಾಗಿದೆ, ಆದ್ರೆ ಇಲ್ಲಿ ಮಾತ್ರ ಟೈಮ್ ಇನ್ನು ಏಳು ಗಂಟೆ ತರ ಅನ್ಸ್ತಾ ಇದೆ. ಇದು ನಮ್ಮ ಏರಿಯಾ. ಇಳ್ಕೊಳ್ಳ ಇಲ್ಲೇ ದೇವಸ್ಥಾನಕ್ಕೆ ಹೋಗ್ ಬಂದು ಇಳ್ಕೊತೀನಿ, ಇಳಿಸ್ಬಿಡು. ಗೈಸ್, ಇದೇ ವಿ ಟಿ ಯು ಕಾಲೇಜ್.
ಆದ್ರೆ ನಮ್ಮ ಮನೆ ಇರೋದು ಇಲ್ಲೇ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ನಮ್ಮ ಮನೆ ತೋರ್ಸಕ್ಕೆ ನಿಮ್ಗೆ.
ಇಲ್ಲೇ ಗಗನ್ ಮನೆ ಇರೋದು.
ರೋಡಿಗೆ ಮನೆ ಕಾಣಿಸಲ್ಲ.
ವಿ ಟಿ ಕಾಲೇಜ್ ಮನೆ ನಿಮ್ದು?
ಏ ವಿ ಟಿ ಯು ಕಾಲೇಜ್ ನಮ್ಮ ಮನೆ ಅಲ್ಲ, ವಿ ಟಿ ಯು ಕಾಲೇಜ್ ಅಷ್ಟೇ. ಅದು ಲ್ಯಾಂಡ್ ಮಾರ್ಕ್ ನಾವೆಲ್ಲರಿಗೂ ಕೊಡ್ತಾ ಇದ್ದಿದ್ದು. ಇಲ್ಲಿ ಒಂದು ಹಂಸ ಕೆಫೆ ಅಂತ ಆಗಿದೆ. ಅದಾದ್ಮೇಲೆ ಸ್ವಲ್ಪ ಲ್ಯಾಂಡ್ ಮಾರ್ಕ್ ಇನ್ನೂ ಇಂಪ್ರೂವ್ ಆಯ್ತು. ಇಲ್ಲೇ ಬಂತು.
ಏನು ಆಡಿಯನ್ಸ್ ಎಲ್ಲ ಬರ್ಲಿ ಅಂತ ಹೇಳ್ತಾ ಇದೀಯ ನೀನು? ಲ್ಯಾಂಡ್ ಮಾರ್ಕ್ ಅಡ್ರೆಸ್ ಎಲ್ಲ
ಏ ನಾವೇನ್ ಇಲ್ಲಿರ್ತೀವಾ?
ಇಲ್ಲಿ ಯಾರು ಇರೋದಿಲ್ಲ.
ಇಲ್ಲಿ ಯಾರು ಇರಲ್ಲ ಗೈಸ್. ನೋಡಿ ಕರಿತಾ ಇದೆ ಹಂಸ ಕೆಫೆಗೆ.
ಬನ್ನಿ ಬನ್ನಿ ಬನ್ನಿ.
ಬಂದಾಗ ಯಾರಾದ್ರೂ ಹೋಗಿ.
ಎಡಗೈಲಿ ಕರಿತಾರೆ, ಅದಕ್ಕೆ ಓಡಲ್ಲ.
ಈ ರೋಡಲ್ಲೇ ನಮ್ಮ ಮನೆ ಒಳಗಡೆ ಹೋಗ್ಬೇಕು. ಇದೇ ನಮ್ಮ ಏರಿಯಾ ಆಗಿತ್ತು. ಇಲ್ಲಿ ಎಷ್ಟು ಓಡಾಡ್ತಾ ಇದ್ನೋ ಗೈಸ್. ನಾವು ಕಾರಲ್ಲಿ ಬರ್ತಾ ಇದ್ವಿ, ರೋಡಲ್ಲಿ ಇವ್ರು ಸಿಕ್ಕಿದ್ರು, ಅದಕ್ಕೆ ಹತ್ಕೊತಾ ಇದೀವಿ. ಇದೇನ್ ರೋಡ್ ರೋಡಲ್ಲಿ ನಿಂತಿದ್ದೀರಾ ನೀವು?
ನಿಮ್ಮ ಕಾವಿ welcome ಮಾಡ್ತಾ ಇರೋದು.
ಪಾಪ ಬಿಟ್ ಪಾಪ ಬಿಟ್ಟಬಾರ್ದು ಅಂತ ಹಚ್ಕೋತೀವಿ.
ಹಾ, ಪಾಪ ಕಾಯ್ತಿದೀರ ಅಂತ ಹತ್ಕೊತಾ ಇದೀವಿ. ಹತ್ಕೊಳ್ಳಿ ಹತ್ಕೊಳ್ಳಿ.
ಏನೋ ವಶಿಷ್ಠ,
ಅಲ್ಲ ಏನು ಮಾಡು.
ಆಯ್ ಮಾಡ. ಎಷ್ಟ್ ದಿನ ಆದ್ಮೇಲೆ ಬರ್ತಾವ ನೀವು ನಮ್ ಚಾನಲ್ ಅಲ್ಲಿ. ಲೋಕಿ ಎಲ್ಲಿಗೆ ಹೋಗ್ತಿದೀವಿ?
ಎಲ್ಲಿಗೋ ಮಾಮಿ ಅಲ್ಲಿ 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 ಮಾಮಿ ಹೇಳು.
ಅಲ್ಲ, ಇವನು ಫೋನ್ ಅಲ್ಲಿ ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ಅಂತಾನೆ, ಇಲ್ಲಿ ಸದ್ದೇ ಇಲ್ಲ, ಅಳ್ತಾವನೆ ನಮ್ ಕಾರಿಗೆ ಬಂದ ತಕ್ಷಣ.
ಹಾಂ, ಅಲ್ಲಿ ಹೇಳು ಮಾಮಿ ಬಾಯ್ ಮಾಡು. ಮೊಬೈಲ್ ನೋಡ, ಮೊಬೈಲ್ ಮಾಮಿ ನೋಡು
ವಸಿಷ್ಠ ಬೈಲಿ, ಏನ್ ಸಮಾಚಾರ?
ಹೇಳು.
ಹ ಏನ್ ಇಷ್ಟ ದಿನ ಸಿಕ್ಕೇ ಇಲ್ಲ ನೀನ್ ನಮ್ಗೆ?
ಏ
ಯಾರ್ ನಾವು?
ಮಾಮಿ ಗೊತ್ತಿಲ್ಲ, ಮಾಮಿ ಮಾಮಿ
ಯಾರ್ ನಾನು?
ಚಿಕ್ಕಮ್ಮ.
ಮಾಮಿ
ಚಿಕ್ಕಮ್ಮ.
ನೆನ್ಪಿದ್ದೀನೇನೋ? ನಾನು ಮರ್ತುಕೊಳ್ಬಿಟ್ಟಿಲ್ಲ ನೀನು.
ಇವ್ರ್ಯಾರು? ಇವ್ರ್ಯಾರು?
ನನ್ನ ಹೆಸರು ಗೊತ್ತಾ ನಿಂಗೆ?
ಚಿಕ್ಕಪ್ಪ.
ನನ್ನ ಹೆಸರು ಗೊತ್ತಾ ನಿಂಗೆ?
ನೀನು ಹೇಳು, ಯಾರು ಚಿ ಹೇಳು, ಯಾರು ನೀನು ಹೇಳು, ಯಾರು?
ಯಾರು? ಲೋಕಿ ಚಾಕ್ಲೇಟ್ ತಂದಿದ್ದೀನಿ, ಕೊಡ್ತೀನಿ ಅಲ್ಲಿ ಡಿಕ್ಕಿ.
ಚಾಕಿ ಕೊಡು ಅವನಿಗೆ, ಚಾಕಿ.
ಎಲ್ಲಮ್ಮ ಕಾರು? ಎಲ್ಲಿ ಕಾರು?
ಅಲ್ಲೇ.
ಕಾಣಿಸ್ತಿಲ್ವಲ್ಲ ಲೋಕಿ?
ಅಲ್ಲ ಐತೆ.
ಎಲ್ಲೋ ತೋರ್ಸು.
ಅಲ್ಲ ಐತೆ.
ಕಾಣಿಸ್ತಾ.
ಹಾ ಗೈಸ್, ನಾವೀಗ ಚಿದರಹಳ್ಳಿಯಲ್ಲಿದ್ದೀವಿ, ಟಿ ನರಸೀಪುರ ತಾಲೂಕು, ನಮ್ಮ ಮನೆ ದೇವ್ರ ಊರು
ಅದ್ಯಾಕೆ ಬಿಡಿಸಿ ಹೇಳ್ತಿದ್ದೀರಾ? ಚಿದ್ರ ಹಳ್ಳಿ, ಚಿದ್ರಹಳ್ಳಿ.
ಚಿದರಹಳ್ಳಿ.
ಹೌದಾ? ಚಿದರ ಹಳ್ಳಿ, ಚಿದ್ರಹಳ್ಳಿ.
ಹ್ಮ್ ಚಿದ್ರಹಳ್ಳಿ ಚಿದ್ರಹಳ್ಳಿ ಅನ್ಬಿಡ್ತೀವಿ ಫಸ್ಟ್ ಆಗಿ. ಚಿದರಹಳ್ಳಿ ಅಂತ ಅದ್ರ ಹೆಸರು. ಇವು ನಾನೊಬ್ನೇ ಯಾಕಪ್ಪ ಹಾಕೊಂಡು ಇವ್ರ ಹತ್ರ ನನ್ ವಿಡಿಯೋ ಮಾಡ್ತಾರೆ ಇವ್ರು, ಸರಿ ಇಲ್ಲ ಇವರು.
ಬಚ್ಚಿಡ್ಕೊತಾವನೆ.
ಅಪ್ಪ ನಮ್ಮ ಅಪ್ಪ ಕರ್ಪೂರ ಏನೋ ತರಕ್ ಹೋಗಿದ್ದಾರೆ, ತಗೋತಾ ಇದ್ದಾರೆ. ಇನ್ನು ನಮ್ಮ ಅಣ್ಣ ಅದಕ್ಕೆ ನಮ್ಮಮ್ಮ ಈಗ ಒಂದು ಐದು ನಿಮಿಷ ಮುಂಚೆ ಹೋಗಿದ್ದಾರೆ ದೇವಸ್ಥಾನ ಹತ್ರ. ಹಾಯ್ ಬ್ರೋ, ಒಳ್ಳೆ ವಿಂಟರ್ ವೇರ್ ಹಾಕೊಂಬಂದ್ರೆ ಚಳಿಗೆ, ನೈಸ್. ಇವನು ಇದಾನಮ್ಮ, ಇವನು ಹೋಗವನ ಅನ್ಕೊಂಡಮ್ಮ, ಕಾಣಿಸ್ಲೇ ಇರ್ಬೋದಮ್ಮ ಇಷ್ಟೊತ್ತೇನು.
ಏ ಅಲ್ಲೇ ಅವನಲ್ಲ ಮಾತಾಡ್ತಿದ್ನಲ್ಲ.
ಹಾಯ್ ವಶಿಷ್ಠ, ನಿದ್ದೆ ಬಂತ ಕಾರಲ್ಲಿ? ಹಾಂ ಗೈಸ್, ನಾವೀಗ ನಮ್ಮ ದೇವಸ್ಥಾನ ಹತ್ರ ರೀಚ್ ಆಗಿದ್ವಿ. ಇದೇ ನಮ್ಮ ಮನೆ ದೇವ್ರ ದೇವಸ್ಥಾನ ನೋಡಿ.
ರಶ್ ಇಲ್ಲ ಸದ್ಯ.
ರಶ್ ಇರಲ್ಲಮ್ಮ ಯಾವತ್ತೂ ಇಲ್ಲಿ.
ಯಾವತ್ತು ರಶ್ ಇಲ್ಲ.
ಇದು ಪುಟ್ಟ ದೇವಸ್ಥಾನ, ತುಂಬ ಜನ ಕಮ್ಮಿ ಇರೋದು ಮನೆ ದೇವರು, ತುಂಬ ಕಮ್ಮಿ ಜನ ಬರ್ತಾರೆ. ಸೊ ಪೀಸ್ಫುಲ್ಲಾಗಿ ದರ್ಶನ ಮಾಡ್ಬೋದು ಯಾವಾಗಲೂ. ಇದೇ ನಮ್ಮ ಚಿದ್ರಹಳ್ಳಿ ಸಿದ್ದೇಶ್ವರ ದೇವಸ್ಥಾನ, ನಮ್ಮ ಮನೆ ದೇವರು ಸಿದ್ದೇಶ್ವರ ಸ್ವಾಮಿ ದೇವಾಲಯ.
ಈಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಮಾಮಿ ಕೈ ಮುಗಿ ಮಾಮಿಗೆ, ಲೋಕಾರ್ಥ ಮಾಮಿ ಅಲ್ಲಿ ಮಾಮಿ ಒಳಗಡೆ ಕೈ ಮುಗಿ ಮಾಮಿಗೆ. ಇದು ನಮ್ಮ ದೇವಾಲಯ. ಇದೆಲ್ಲ ತುಂಬ ಹಳೆ ಚಿಕ್ಕದಿತ್ತು ಗೈಸ್, ಈಗ ದೊಡ್ಡದಾಗಿ ಮಾಡಿರ್ತಿತ್ತು ದೇವಸ್ಥಾನ ರೀಸೆಂಟಾಗಿ. ನಮ್ಮ ಮನೆಯವರೆಲ್ಲ ಇಲ್ಲಿದ್ದಾರೆ.
ಮಾಮ ನನ್ನ ಹತ್ರ ಹಾಂ, ಅವಾಗಿಂದ ಯಾಕಂಗೆ ಆಡ್ತಿದ್ದೆ ನನ್ನ ಜೊತೆ ಬರೋಕ್ಕೆ ನೀನು? ಯಾರ್ದಿದ್ದು ಫೋನು?
ಫೋನ್ ಅವಂದಂತೆ.
ನಿಂದ? ಅಲ್ಲ ಮ್ಯಾಮ್, ನಮಗೆ ಫೋನ್ ಮಾಡ್ತೀನಿ ಅಂದಮೇಲೆ.
ಫೋನ್ ಮಾಡ್ದೇ ಹೇಳಿದ್ದು, ಅದ್ರಲ್ಲಿ ಫೋನ್ ಫೋನ್ ಮಾಡ್ತಿದ್ದ ಅಂತ.
ಓ, ಇದು
ಅಲ್ಲ ಸಚ್ಚಿ ಚಿಕ್ಕಪ್ಪ
ಫೋನ್ ಎತ್ತುತ್ತಾ ಇಲ್ಲ ಚಿಕ್ಕಪ್ಪ.
ಫೋನ್ ಇಟ್ಕೊಳ್ಳಲ್ಲ, ಫೋನ ಫೋನ್ ಮಾಡ್ತೀನಿ.
ಏನೈತೆ
ದೊಡ್ಡ ಬಾವಿ ಐತೆ.
ತೋರ್ಸು ನಡಿ.
ಅಲ್ಲಿ.
ತೋರ್ಸು ನಡಿ, ನೀವು ಕೊಳ್ಳಕ್ಕೂ ತೋರ್ಸು. ಬಾವಿ ಐತಂತೆ.
ದೊಡ್ಡ ಬಾವಿ ಅಂತ.
ಇದು ಚಿಕ್ಕ, ನಾನು ಚಿಕ್ಕ ವಯಸ್ಸಲ್ಲಿ ಬಂದಾಗ ಚಿಕ್ಕ ಗುಡಿಮ ಇದು.
ಹ್ಞೂ ಹ್ಞೂ
ಇದೆಲ್ಲ ಈ ರೀಸೆಂಟಾಗಿ ಕಟ್ಟಿರೋದು. ಎಲ್ಲಿದೆ? ಇದೇನಾ ಬಾವಿ? ಹಾ ಇದೇನಾ ಲೋಕಿ ವಸಿಷ್ಠ? ನೀವು ನೋಡಿ ಹೆಂಗ್ ಹತ್ತತಿಯಾ? ಹತ್ತು.
ನೋಡ್ತೀಯಾ?
ಅಯ್ಯೋ ಎಲ್ಲೋ ನಿನಗೆ ಕಾಣಿಸ್ತಾ ಇಲ್ಲ.
ನಾನು ಕರ್ತೀನಿ.
ಬಾವಿ,
ಬೀಳ್ಸ್ಬಿಡ ನೀನ ಚಿಂಕ್ ಅಂತ.
ಹಳೇ ಬಾವಿ. ಇದರಲ್ಲಿ ನೀರು ತೆಗೆದು ಇದರಲ್ಲೇ ದೇವ್ರು ತೊಳಿತಾ ಇದ್ರು ಆ ಕಾಲದಲ್ಲಿ. ಇವಾಗ ಇದನ್ನ ಯೂಸೇ ಮಾಡ್ತಾ ಇಲ್ಲ. ನೀರೆಲ್ಲ ಹಳೇದು.
ನೋಡ್ದಾ? ಏನದು
ಏನದು ಲೋಕಿ?
ಏನದು?
ಬಿಸಿಲೇ ಇಲ್ಲ ಗೈಸ್, ಫುಲ್ ಮೋಡ, ಏನು ಕಾಣಿಸ್ತಾ ಇಲ್ಲ. ಸನ್ಲೈಟ್ ಇಲ್ಲದೆ ಡಲ್ಲಾಗಿ ಬರ್ತಾ ಇದೆ ವಿಡಿಯೋ. ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಹನ್ನೆರಡು ಇಪ್ಪತ್ತೈದು.
ಇಪ್ಪತ್ತೈದು.
ಇನ್ನೂ ನೋಡಿ ಹೆಂಗಿದೆ ವೆದರ್. ಇವತ್ತೆಲ್ಲ ಹೆಂಗಿರುತ್ತೆ ನೋಡ್ದಾ?
ಆ, ನೋಡ್ದಾ?
ಇದು ನೋಡಿ ಅಣ್ಣ ತಮ್ಮ ಹೆಂಗಾಡ್ತವ್ರೆ.
ನೀ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡೆ ಕಣ.
ವಸಿಷ್ಠ, ಇವನು ಯಾರು?
ಲೋಕರ್ತ.
ಏನಾಗ್ಬೇಕು ನಿಂಗೆ?
ಆ, ತಮ್ಮ.
ಏನಾಗಬೇಕು? ತಮ್ಮ.
ಹ್ಮ್.
ಲೋ ಲೋಕರ್ತು, ಅವ್ರು ಯಾರು? ಅವನ ಹೆಸ್ರೇನು? ಇವನು ಹೇಳಲ್ಲ ನೋಡಿ, ನೀನು ಹೇಳ್ದೆ ಇವನು ಹೇಳಲ್ಲ.
ಹೇಳ ಕೇಳು.
ಹೆಂಗ್ ನೋಡ್ತಿದ್ಯಾ? ಯಾರದು? ಯಾರು ಹೇಳು? ಹಾ ಅಣ್ಣನಾ? ಇಲ್ಲಿ ನೋಡಿ, ಅಣ್ಣನ ಅದು. ಅಣ್ಣನ ಹೆಸ್ರೇನು?
ಇಲ್ಲ ಸಾಕಿಲ್ಲ.
ಬಾವಿ.
ನೀ ಹೇಳು ಲೋಚನ, ಹೇಳು. ಏ ಲೋಚನ್, ನೀ ಹೇಳು.
ಅವನೇನು ಹೇಳಲ್ಲ,
ನೀ ಲೋಚನ್, ನೀ ಹೇಳು. ಏನದು? ಬಾವಿ.
ಸುಮ್ಮನೆ ನೋಡ್ತಾವನಷ್ಟೆ.
ಹೇಳು. ಬಾವಿ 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 ಬಾವಿ.
ಹೇಳಲ್ಲ, ನಾವು ಕೇಳ್ಸ್ಕೊಬಿಡ್ತೀವಿ ಅಂತ ಹೇಳಲ್ಲ.
ಬಾವಿ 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 ಇದೇನು ನೋಡ್ತಾ ಇದ್ರ ಬಾವಿ ನಂಗಂತೂ ಗೊತ್ತಿಲ್ಲ. ಅಲ್ಲ, ಏನು ಕಾಣ್ತೈತೆ ಬಾವಿಲಿ? ಹಂಗೆ ನೋಡ್ತಾ ಇದೆಯಲ್ಲ?
ಮಚ್ಚ ಏನ್ ಕಾಣ್ತೈತೆ ನಿಂಗ?
ಹಾ.
ನೀರು. ಏ, ಏನ್ ಕಾಣ್ತೈತಿ ಹೇಳು.
ಹೊಳೆ ನೀರು.
ಏ, ಏನ್ ಕಾಣ್ತೈತು? ನೀರು. ಹೇಳ್ಬಿಡು ನೀರು.
ಬನ್ನಿ ಹೋಣ.
ಐತೆ.
ಏನು ಸಿಸ್ಟರ್, ನೀರು ಎಲ್ಲಿ ಬಂದೈತಿ ಇದು?
ನಮ್ ಬೋರ್ಗ್ ಬಂದೈತೆ.
ಇಲ್ಲಿಂದ?
ಹ್ಮ್.
ಕೋಟೆಲಿ?
ಹ್ಮ್.
ನಮ್ಮ ಮನೆ ಹತ್ರ ಐತಲ್ಲ, ಅಲ್ಲಿಗೆ ಬರುತ್ತೆ ಇಲ್ಲಿಂದ ನೀರು.
ಆ?
ಇಲ್ಲಿಂದ ನೀರು ಬರುತ್ತೆ ನಮ್ಮ ಮನೆಗೆ.
ಹ್ಮ್.
ನೀವು ಕುಡಿತಿರಲ್ಲ ನೀರು ಇಲ್ಲಿಂದನಾ?
ಆ? ನಮ್ ನಮ್ ನಲ್ಲಿ ಗಂಟ ಬರ್ತದೆ ಇದು.
ಈ ನೀರು ಎಲ್ಲಿರೋದು?
ಹ್ಮ್. ಹ್ಮ್.
ಹೆಂಗ್ ಗೊತ್ತು ನಿಂಗೆ?
ನಮ್ಮಪ್ಪ ಹೇಳ್ತು.
ನಿಮ್ಮ ಅಪ್ಪ ಹೇಳ್ತಾ?
ಹ್ಮ್. ಈಗ ನೀರು.
ನೀರು ಅದಕ್ಕೆ ಖಾಲಿ ಆಗಿರೋದು ಇಲ್ಲಿ, ಅದಕ್ಕೆ ಖಾಲಿ ಆಗಿರೋದು ನೀರು.
ಹ್ಮ್.
ಓ, ನಂಗೆ ಗೊತ್ತೇ ಇರ್ಲಿವಲ್ಲ ವಸಿಷ್ಠ ಇದು. ನೀರು ಹೆಂಗ್ ಬರುತ್ತೆ ಇಲ್ಲಿಗೆ? ಇಲ್ಲಿಗೆ ಹೆಂಗ್ ಬರುತ್ತೆ?
ಆ?
ಇಲ್ಲಿಗೆ ಹೆಂಗ್ ಬರುತ್ತೆ ನೀರು?
ಇಲ್ಲಿಗೆ?
ಹ್ಮ್.
ಇಲ್ಲಿಗೆ ಬರ್ಲ ಕೆಳ್ಕೊಂಡ್ ಪೈಪ್ ಐತೆ.
ಹ್ಮ್.
ಅದರಿಂದ ನೀರು ಅಲ್ಲಿ ಗಂಟ ಹೋಗ್ತದೆ.
ವ- ಇಲ್ಲಿಗೆ ನೀರು ಹೆಂಗ್ ಬರುತ್ತೆ ಇದ್ರೊಳಗೆ? ಇಲ್ಲಿ ಮುಚ್ಬಿಟ್ಟವ್ರಲ್ಲ, ಈ ಮೇಲ್ಗಡೆ ಮುಚ್ಬಿಟ್ಟವ್ರಲ್ಲ, ನೀರು ಹೆಂಗ್ ಬರುತ್ತೆ ಇದ್ರೊಳಗಡೆಗೆ?
ಅದು ಹಾ? ಜಾಸ್ತಿ ನೀರೈತಲ್ಲ, ತಳ್ಬಿಟ್ಟು ಬರ್ತದೆ.
ಹ್ಮ್, ಎಲ್ಲಿಂದ?
ಹಾ?
ಎಲ್ಲಿಂದ ಬರೋದು?
ನಮ್ ಬೋರ್ ಹತ್ರಕ್ಕೆ.
ಹಾ, ಪೈಪಿಂದ ಬರೋದಾ?
ಪೈಪಿಂದ. ಹಾ. ತಗಿಲ್ಲ.
ತೆಗೆದ್ರೆ ಬಿದ್ದೋಯ್ತೀರಾ ನೀವು, ಬಿದ್ದೋಯ್ತೀರಾ ಒಳಗೆ.
ಹಾ? ಲೋಚನ್ ಬಿದ್ದೋಯ್ತಾನೆ ನಾನು.
ಹ್ಞೂ, ನೀನು ಬೀಳಲ್ಲ, ಸೇಫ್ ಅಲ್ವ ನೀನು?
ನಾನು ಜಂಪ್ ಮಾಡ್ಬಿಡ್ತೀನಿ ತೆಗ್ದ್ಬಿಟ್ಟು.
ಹ್ಞೂ, ಜಂಪ್ ಮಾಡ್ಬಿಡ್ತೀಯ, ಹೊಡಿತಾರೆ ನಿಂಗೆ.
ಅಲ್ಲಿ ಹತ್ತಿ.
ಕೈ ಮುಗಿ ಮಾಮಿಗೆ. ನಮ್ಮ ಕಡೆಯಿಂದ ಪೂಜೆ ಮಾಡಿಸ್ತೀವಿ ಇವಾಗ.
ಸಣ್ಣ
ಅಟ್ಬಿಡಿ. ಹಾಂ, ಈಗ ಈ ಕಡೆ ಈ ಕಡೆ ಈ ಕಡೆ ದೇವ್ರ ಕಡೆ ಅಟ್ಬಿಡು.
ಮಾಮಿ ಕಡೆ ಬೀಳು.
ಹ್ಞೂ, ಅಣ್ಣನ ಥರ ಅಟ್ಬಿಡು. ಹ್ಞೂ, ಹಂಗೆ. ಪೂಜೆ ಎಲ್ಲ ಆಯಿತು. ಪಂಚಾಮೃತ ನಮ್ಮ ಅಪ್ಪನ ಸೇವಾರ್ಥ,
ಕೆಂಪು.
ಬಾಳೆಹಣ್ಣು ಪಂಚಾಮೃತ. ಏನು ಜಂಪು?
ನೋಡಿ, ಯೂಟ್ಯೂಬ್ ಮಾಡ್ತಾನ.
ಮೈಸೂರು. ಮುಗೀತಾ ದರ್ಶನ? ಆಗೋಯ್ತಾ?
ದೇವ್ರ ದೇವಸ್ಥಾನ ಆಯಿತು. ದೇವಸ್ಥಾನ ಎಲ್ಲ ಒಳ್ಳೇದು ಮಾಡಿ.
ಮುಗೀತು ಇಷ್ಟೇ?
ಹಾಂ.
ಹಾಂ ಹಾಂ, ಏನು
ದೇವಸ್ಥಾನಕ್ಕೆ ಬಂದಿದ್ದು ನಮ್ಮ ಮನೆ ದೇವರು ಸಿದ್ದೇಶ್ವರ.
ನಿಮ್ಮ ಎದುರು ಸಿದ್ದೇಶ್ವರ.
ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಳಕ್ ಬಂದಿದ್ದೀನಿ.
ಹ್ಞೂ
ದೇವರು ನಿಮ್ಗೆ ನಮ್ಗೆ ಎಲ್ಲ ಒಳ್ಳೇದು ಮಾಡಿ ಆಚಾರ್ಯ ಕೊಟ್ಟು ಕಾಪಾಡಲಿ.
ಹ್ಞೂ ಯಾವ್ದು ಯಾವ ದೇವಸ್ಥಾನ ಇದು?
ಸಿದ್ದೇಶ್ವರ.
ಎಲ್ಲಿರೋದು?
ಚಿದ್ರಳ್ಳಿ, ಟಿ ನರಸೀಪುರ ತಾಲೂಕು ಚಿದ್ರಳ್ಳಿ.
ಹ್ಞೂ ನಿಮ್ಮ ಮನೆದೇವ್ರ ಇದು?
ನಮ್ಮ ಮನೆ ದೇವರು.
ಏಯ್ ಯಾಕತ್ತಿಗೆ ಹೇಳ್ತೀಯ?
ಸುಮ್ಮನೆ ಒಂದು ವಾರ್ತಾ ವರದಿ
ಅರ್ಥ
ಬನ್ನಿ.
ನೋಡ್ರಿ. ಈಗ
ಏನು ಅರ್ಥ ಆಗ್ತಿರೋದು.
ಇವಾಗ ನಾವು ಊಟ ಹಾಂ ಊಟ ಮಾಡೋದು ತಂದಿದ್ದೀರಲ್ಲ ನೀವೇ ಪಾರ್ಸಲ್.
ಹ್ಞೂ ಊಟ ಊಟ ಕೊಡ್ಸೋದೆ. ಚಟ್ನಿ ಊಟ ಕೊಡ್ಸೋದು ಊಟ ಕೊಡ್ಸೋದು.
ಆ ದೇವಸ್ಥಾನಕ್ಕೆ ಹೋಗಿ ಬರೋದಾ?
ಹ್ಞೂ
ಗೈಸ್, ಇದು ನಮ್ಮ ಹೆಣ್ಣು ದೇವರು ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಇದು.
ಕ್ಲೀನಾಗಿ ಇಟ್ಟಿದ್ರೆ ಯಾವ ಭಾವನೆನೂ ಬರಲ್ಲ.
ಹ್ಮ್
ಹ್ಞೂ ನಿಜ.
ನಾವಾದರೆ ಕ್ಲೀನಾಗಿ ಇಟ್ಟಿರ್ತೀವಿ, ಇನ್ನೊಬ್ರು ಬರ್ತಾರೆ ನೋಡಿ, ಅವರು ಕ್ಲೀನಾಗಿಡಲ್ಲ.
ಆಮೇಲೆ ಹೆಂಗಿತ್ತು ಗೊತ್ತಾ, ನೀರೆಲ್ಲ ಏನು ಒಂಥರ ಇದಾಗೋದು ಒಳಗ್ ಬಂದ್ರೆ.
ಹ್ಞೂ ತಗೋ ಪಾಪ.
ಇದೇನೋ ಬಿದ್ದೆ.
ದುಡ್ಡು ಬಿದ್ದೈತೆ ನೋಡಿ. ಓಯ್, ಎಲ್ಲಿ ಬಂದಿದ್ಯಾ ಈಗ? ಹಾಂ, ಯಾಕೆ ಕಾರ್ ಮೇಲೆ ಹತ್ತಿದ್ದೀನಿ ನೀನು? ಏಟು ನಿನಗೆ? ಓಯ್ ಬಿಡಪ್ಪ, ಬೇಡ ಕಣಪ್ಪ. ಜಂಪ್. ಎಂಟ್ರಿ ಟಿಕೆಟ್ ಆಯ್ತು ಗೈಸ್.
ನಿನ್ ಬರ್ಡೇಗಲ್ವಮ್ಮ ನಾವಿಲ್ಲಿ ಬಂದಿದ್ದು?
ಎಸ್, ಫೆಬ್ರವರಿಲಿ, ಇವಾಗ ಡಿಸೆಂಬರ್ ಬಂದಿದ್ದೀವಿ. ಎಂಟ್ರಿ ಪ್ಲೇಸ್ ಎಲ್ಲ ಸಕ್ಕತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ಹ್ಮ್
ಸೊ ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ entry ticket twenty rupees, parking ಕಾರಿಗೆ ಫಾರ್ಟಿ ರುಪೀಸ್ ತೊಗೊಂಡ್ರು ನಮ್ಮ ಹತ್ರ.
twenty rupees. ಬರ ಬರ, ಹಂಗೆ ತುಳಿಬಾರ್ದು ಬಾ.
ಇವನಿಗೆ ಫ್ರೀ ಝೀರೋ ರುಪೀಸ್. ಇಪ್ಪತ್ತು ರೂಪಾಯಿ ಒಬ್ರಿಗೆ ಎಂಟ್ರಿ ಟಿಕೆಟ್ ಇದೆ. ನೀವು ಬರಬೇಕು ಅಂದರೆ ಬನ್ನಿ. ಒಳಗಡೆ ಎಂಟ್ರಿ ಆದ್ವಿ ಗೈಸ್. ನಮ್ಮ ಬ್ಲಾಗಲ್ಲಿ ಇದು ಎರಡನೇ ಸಲ ತೋರಿಸ್ತಾ ಇದೀವಿ. ಇದಂತೂ ಅದ್ಭುತ, ಅಮೋಘ.
ಬೋತೆ ನಾನು ಎತ್ತರದಾಗ ಎತ್ತರದ ಇದ್ದೆ ನೋಡಿಲ್ಲ ನಾವು. ಹ್ಞೂ ಹಾಂ, ಎತ್ತರ ಇದ್ದೆ ನೋಡಿಲ್ಲ.
ಅದಕ್ಕೆ ನೋಡ್ಕೊಳ್ಳಿ ಅಂತ ಕರ್ಕೊಂಡಿರೋದು. ನೋಡ್ಕೊಬಿಡಿ
ನೋಡೋಣ, ಚೆನ್ನಾಗಿದೆ.
ಹೆಂಗಿದೆ, ಹೆಂಗೆ ಕೆತ್ತಿರ್ಬೋದು ಅಂತೀರಾ?
ಹೆಂಗೆ ಕೆತ್ತಿರ್ಬೋದು.
ಹಾಂ, ನೀವು ಉಲ್ಕೊಯ್ಯಕ್ಕೆ ಕಷ್ಟ ಅಂತೀರ ನೋಡಿ, ಹೆಂಗೆ ಕೆತ್ತಿರು.
ಹಾಂ, ಗ್ರೇಟ್ ಅವರೇ ದೇವರು. ಹಾಂ, ದೇವರು.
ಆಗಿನ ಕಾಲದ ಅವರೇ ದೇವರು ಬಿಡಿ.
ಮಿಷಿನ್ ಇಲ್ಲ, ಏನಿಲ್ಲ, ಎಲ್ಲ ಕೆತ್ತಾರೆ.
ಅದ್ಭುತ. ನನಗಂತೂ ಇದು ನೋಡೋಕೆ ಸಿಕ್ಕಾಪಟ್ಟೆ ಖುಷಿ ಗೈಸ್. ನಮ್ಮ ಅಪ್ಪಂಗೂ ಖುಷಿ, ಅದಕ್ಕೆ ಕರ್ಕೊಂಡಿರೋದು ನೋಡಲಿ ಅಂತ.
ಹಾಂ, ಚೆನ್ನಾಗಿ ನೋಡಿ.
ಇದೆಲ್ಲ ನೋಡಿ, ಒಂದೊಂದು ಹಿಂಗೆ ಇರಬೇಕು ಅಂತ. ಇದು ಮೇಲಿಂದ ನೋಡಿದ್ರೆ ಸ್ಟಾರ್ ಆಕಾರ ಇರೋದು, ಹಿಂಗೆ ಹೂ ಥರ ಮೇಲಿಂದ ನೋಡಿದ್ರೆ.
ಏ ಹಾಂ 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 ಇದು ಹಿಂಗೆ. ಹಾಂ ಹಾಂ
ಆ ಸುತ್ತನೂ ಒಂದೇ ಥರ ಒಂದೇ ಥರ ಇರೋದು.
ಹಾಂ, ಅದು ಹಂಗೆ ಮಾಡ್ಯಾರ. ಹಾಂ, ಅಂತ
ಹೆಂಗೆ ಮಾಡೋರು ಇವಾಗ? ಅವಾಗ ಏನೂ ಇಲ್ಲ ಮಿಷಿನ್ನು, ಹೆಂಗೆ ಲೆಕ್ಕಾಚಾರ?
ಇಲ್ಲ. ಹ್ಞೂ, ಲೈಟ್ ಇಲ್ಲ, ಕರೆಂಟ್ ಇಲ್ಲ. ಹಾಂ, ಅವರೇ ದೇವರು ಬಿಡು.
ಹಾಂ, ಕರೆಂಟ್ ಇಲ್ಲ ಅದು.
ಏನಿಲ್ಲ ಬೆಳಗಾನಿಗೆ.
ಇವಾಗ ಬೆಳಗಾನಾಗ ಐತಾರೆ. ನಮ್ಮಪ್ಪಂದು ಒಂದು ರೌಂಡ್ ಫೋಟೋ ಶೂಟ್ ಆಯಿತು ಗೈಸ್. ಫೋಟೋ ತಗೊಂಡಿದ್ವಿ ಇಂಥ ಬ್ಯಾಕ್ಗ್ರೌಂಡಲ್ಲಿ ಫೋಟೋ. ಇವ್ರು ಗೈಡ್ ಹೇಳ್ಕೊಡ್ತಾ ಇರ್ತಾರೆ, ನಮಗೂ ತಗೊಳ್ಳಿ ಅಂದರು. ನಮ್ಮ ಗೈಡ್ ತಗೊಳ್ಳೋಷ್ಟು ಟೈಮ್ ಇಲ್ಲ. ಇದೆಲ್ಲ ರಾಮಾಯಣ, ಇದು ರಾಮಾಯಣ ಮಹಾಭಾರತ ಕೆತ್ತಿದಾರಂತೆ. ಒಂದು ಕಡೆಯಿಂದ ಹೇಳಿದ್ರೆ ನಮ್ಗೆ ಗೊತ್ತಾಯ್ತದೆ ಏನು ಅಂತ, ಯುದ್ಧ ಮಾಡೋದು ಹೆಂಗೆ ಅಂತ. ಏನಮ್ಮ?
ಸೊಂಡ್ಲು, ಮನೇಲಿ ಸೊಂಡ್ಲು
ಹಾಂ, ಮುರಿದಾಕ್ಬಿಟ್ಟವ್ರೆ.
ಹಾನಿ ಮಾಡಿಬಿಟ್ಟಿದ್ದಾರೆ.
ಹ್ಞೂ, ಮನೆಗೆ ಸೊಂಡ್ಲು ಈ ಥರ ಇತ್ತು,
ನಮಗೆ ಗೊತ್ತಿರ್ಲಿಲ್ಲ ಯಾಕೆ ಇಲ್ಲೆಲ್ಲ ಇದರ ಪೂಜೆ ಮಾಡಲ್ಲ ಅಂತ.
ಮುರಿದಾಕ್ಬಿಟ್ಟವ್ರೆ.
ನಾವು ಎಲ್ಲಿಗೆ ಹೋದಾಗ, ಬಾದಾಮಿಗೆ ಹೋದಾಗ ಹಂಗೆ ವಿಡಿಯೋದಲ್ಲಿ ಹೇಳಿದ್ವಿ.
ಕಮೆಂಟ್ ಹಾಕಿದ್ರು
ಆವಾಗ ಕಮೆಂಟ್ ಮಾಡಿ ತಿಳಿಸಿದ್ರಿ ನೀವು ನಮಗೆ ಯಾಕೆ ಪೂಜೆ ಮಾಡಲ್ಲ ಅಂತ. ಸೊ ಇವಾಗ ನಮಗೆ ಗೊತ್ತಿದೆ, ನಾವು ಅವ್ರಿಗೆಲ್ಲ ಹೇಳ್ತಾ ಇದೀವಿ.
ಭಿನ್ನ ಆಗಿರೋದನ್ನ ಪೂಜೆ ಮಾಡಲ್ಲ ಅಂತ. ನೈಸ್. ಇಲ್ಲಿರೋ ಸೀಲಿಂಗ್ಗಳಂತೂ ಅದ್ಭುತ, ಹೆಂಗಿದೆ ನೋಡಿ.
ಹಾಂ,
ಏನಪ್ಪ,
ಸ್ವಲ್ಪ ಲೈಟ್ ವ್ಯವಸ್ಥೆ ಮಾಡೋರಲ್ಲ ಕತ್ಲೇನು.
ಯಾವ ಸಿವಿಲ್ ಇಂಜಿನಿಯರ್ ಮಾಡೋಕ್ಕಾಗಲ್ವಾ?
ಹಾಂ, ಯಾವ ಶಿವ ಈ ಕೆಲಸ ಮಾಡೋಕ್ಕಾಗಲ್ಲ ಬಿಡು.
ಯಾವ ಸಿವಿಲ್ ಇಂಜಿನಿಯರ್?
ಈ ಚಿತ್ರ ಕೊರೆಯೋಕ್ಕಾಗಲ್ಲ, ಈಗೆಲ್ಲ ಮಾಡ್ತಾರೆ ಅಂತ ಇನ್ನು ಇಷ್ಟೊಂದು ಚಿತ್ರ ಕೊರೆಯೋಕ್ಕಾಗಲ್ಲ.
ನೋಡಿ ಗೈಸ್ ಹೆಂಗಿದೆ. ಇದೊಂದು ಸೀಲಿಂಗು. ಇಲ್ಲಿ ನೋಡಿ, ಇದೊಂದು ಅದ್ಭುತ. ಇದಂತೂ ಇನ್ನೂ ಅಮೋಘ. ಹೆಂಗೆ ಮಾಡಿರ್ಬೋದು ಇದನ್ನ, ಐಡಿಯಾಲಜಿ ಇಮ್ಯಾಜಿನೂ ಮಾಡೋಕ್ಕಾಗಲ್ಲ ನಾವು. ಆರ್ಕಿಟೆಕ್ಚರಲ್ ಆರ್ಕಿಟೆಕ್ಚರಲ್ ಮಾರ್ವಲ್ ಇದೆಲ್ಲ ನೋಡಿ. ಏನೋ ಹೇಳ್ತೋಳೆ ಯಾರ ಗುರು, ಇಬ್ಬರು ರೆಕಗ್ನೈಸ್ ಮಾಡಿ ಮಾತಾಡಿಸಿದ್ರು. ಹ್ಞೂ, ಗಗನ ಜೊತೆ ಫೋಟೋ ತೆಗ್ಸ್ಕೊತವ್ರೆ, ಫ್ಯಾನ್ ಮೂಮೆಂಟ್. ಹ್ಞೂ, ಯಾರ ಸೀರಿಯಲ್ ಆ್ಯಕ್ಟರ್ ಅನ್ಕೊಬಿಟ್ಟಾರೆ ಗೈಸ್ ಇವ್ರನ್ನ. ಒಂದು ರೌಂಡ್ ಓಡ್ಸಾಯ್ತು, ಒಳಗಡೆ ಎಲ್ಲ ತೋರ್ಸಾಯ್ತು. ಇವಾಗ ಒಂದು ಫ್ಯಾಮಿಲಿ ಫೋಟೋ ದೇವಸ್ಥಾನದ ಮುಂದೆ. ಏನು ಸಖತ್ತಾಗಿ ಬರುತ್ತೆ ಗೊತ್ತಾ ಇಲ್ಲಿ ಫೋಟೋ. ಕೂತ್ಕೊಳ್ಳಿ. ಹಾಂ, ನಾನು ನೋಡಿಲಿ ಲಕ್ಕಿ. ಹ್ಞೂ, ಮಿನಿ ಬ್ಲಾಗರ್. ನಾವು ಹಿಡಿದ್ರೆ ಸಾಕಾಗಲ್ಲ, ನಮ್ಮ ಅಪ್ಪನ ವಿಡಿಯೋ ಮಾಡ್ತಾರೆ.
ಹತ್ತು ರೂಪಾಯಿ ಬೇಕಂತೆ.
ಹೆಂಗಿದೆ ನೋಡಿ ಸುಂದರ ನಮ್ಮ ಸೋಮನಾಥೇಶ್ವರ ಕೇಶವ ಟೆಂಪಲ್. ಮಿಸ್ ಮಾಡದೆ ಒಂದ್ಸಲ ವಿಸಿಟ್ ಮಾಡಿ ಗೈಸ್. ಈ ಅದ್ಭುತನ ಒಂದ್ಸಲ ಆದರೂ ಕಣ್ ತುಂಬ್ಕೊಳ್ಳಿ. ಹೆಂಗೆ ಮಾಡೋದ್ರು ಅಂತ ನಮಗಂತೂ ಗೊತ್ತಿಲ್ಲ, ಮಿರಾಕಲ್ ಇದು. ಅಪ್ಪ, ಟೆಂಪಲ್ ಬಗ್ಗೆ ನಿಮ್ಮ ಅನಿಸಿಕೆ ಹೆಂಗನ್ಸ್ತು?
ಚೆನ್ನಾಗಿದೆ, ಬಂದು ನೋಡೋರು ನೋಡ್ಬೋದು, ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ಹಾಂ, ಇವ್ರು ಯಾಕೋ ತಾತಂಗೆ ಹಿಂಸೆ ಕೊಡ್ತಾ ಇದೀರಾ, ದುಡ್ಡು ಕೀಳ್ತಾ ಇದೀರಾ?
ನೋಡಿಲ್ಲಿ.
ನಾವೇ ಒಂದು ರೂಪಾಯಿ ಇಸ್ಕೊಂಡಿಲ್ಲ ನಮ್ಮ ಅಪ್ಪನ ಹತ್ರ.
ಹ್ಞೂ ನೋಡಿ, ನೀವು ಅಲ್ಲಿ ಅಲ್ಲಿ ಅಣ್ಣ ಅಣ್ಣ
ಅಲ್ಲಿ ಕೊಟ್ಟಾಯ್ತು.
ಟೆಂಪಲ್ ಬಗ್ಗೆ ಏನು ಅನ್ಸ್ತಪ್ಪ?
ಚೆನ್ನಾಗಿದೆ, ಬಂದು ನೋಡಿ.
ಹಾಂ, ಚೆನ್ನಾಗಿದೆ ಬಿಟ್ಟು ಬೇರೆ ಏನು ಹೇಳಿ.
ಚೆನ್ನಾಗಿದೆ, ಹೆಂಗೆ ಮಾಡಿದ್ರೆ ಮಾಡಿರೋರೆ ದೇವ್ರುಗಳು.
ಹಾಂ
ಚೆನ್ನಾಗಿದೆ, ಬಂದು ನೋಡ್ಬೋದು, ನೋಡಿ ಅಷ್ಟೇ.
ಹಾಂ ಅಷ್ಟೇನಾ? ಹೆಂಗೆ ಮಾಡಿದ್ರೆ ಟೆಂಪಲ್, ಯಾವ ಥರ ಮಾಡಿದ್ರೆ?
ಯಾವ ಥರ ಮಾಡಿರೋದು ಗೊತ್ತಿಲ್ಲ.
ಹಾಂ, ವಿಸ್ಮಯ ಥರ ಇದೆಯಾ?
ಇತಿಹಾಸ ವಿಸ್ಮಯ ಇತಿಹಾಸ, ನಂಬಕ್ಕೆ ಆಗಲ್ಲ ಈ ಥರ ಮಾಡಿರೋದು.
ನಂಬಕ್ಕೆ ಆಗಲ್ಲ ಹಿಂಗೆ ಮಾಡೋರೆ ಅಂತ.
ನೋಡು ಎಷ್ಟೊಂದಿದೆ ಅಷ್ಟೇ.
ಹ್ಞೂ,
ಮೂರು ಗೋಪುರ ಮಾಡಿದ್ದಾರೆ, ಮೂರು ದೇವ, ಮೂರು ದೇವರು ಅಲ್ಲಿ.
ಎಲ್ಲ
ಹ್ಮ್ ಅದೇ ತೋರ್ಸಿದ್ನಲ್ಲ, ಆ ಕಡೆ ಒಂದ್ ಈ ಕಡೆ ಒಂದ್ ಮುಂದೆ ಒಂದು ಅಲ್ಲಿ.
ಕೃಷ್ಣ ನೋಡಿ ಹಿಂಗೆ ಕಾಣ್ತಾ
ಹ್ಞೂ, ಒಬ್ಬ ಒಂದೊಂದು ದೇವ್ರಿಗೆ ಒಂದೊಂದು ಗೋಪುರ ಮಾಡಿರೋದು.
ಪೂಜೆ ಮಾಡೋಕೆ ಇನ್ನೂ ಸಖತ್ತಾಗಿರೋದು, ವರಮಾನ ಚೆನ್ನಾಗಿ ಬರೋದು.
ಹ್ಞೂ, ಹೌದು.
ಹ್ಞೂ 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 ಹೋಗೋಣ, ಊಟ ಮಾಡೋಣ.
ಹಾಂ, ಬನ್ನಿ ಇವಾಗ ಹೋಗೋಣ ಮನೆ ಕಡೆ ಪಯಣ. ಹ್ಞೂ, ಊಟ ಊಟ ತಂದಿದ್ದಾರೆ, ಊಟ ನಮಗೋಸ್ಕರ.
ಇಲ್ಲ, ನೀವು ಕೊಡ್ಸ್ಬೇಕು ಇವತ್ತು.
ಹಾಂ, ನೀವು ತಂದಿದ್ರಲ್ಲ ಊಟ ವಾಪಸ್ ಅಂತೆ.
ಅದು ಹಂಗೆ ಅದು ವಾಪಸ್ಸು ಬೆಳಗ್ಗೆ ನಾಷ್ಟ ಮಾಡ್ತಾರೆ, ಏನೋ ಊಟ ಮಾಡ್ತಾನೆ.
ಪ್ರಸಾದ ತಿಂತೀರ ಬಾಳೆಹಣ್ಣು?
ನೋಡ, ಇವನು ಕರ್ಕೊಂಬಿಟ್ಟು ಹೋಟ್ಲಲ್ಲಿ ಊಟ ಕೊಡಿಸ್ತಾನೆ ನೋಡಪ್ಪ, ಒಂದು ತಿನ್ನಿಸ್ತಾನಲ್ಲ ಸರಿಯಾರು.
ಕರ್ಕೊಂಬಿಟ್ಟು ಇಲ್ಲೆಲ್ಲ ಗೊತ್ತಿಲ್ಲ ತಿಂತಿದ್ರಪ್ಪ ನೀವು. ಏ, ನೀವೇ ತಗೊಬಂದಿರೋದು
ನೀವು ಯಾರು ಹೇಳಿ
ಅದೇನೋ ನಾವು ಹೋಟೆಲ್
ನೋಡಿ, ಕಮೆಂಟ್ ಹಾಕಿ ನಮ್ಗೆ.
ಗೈಸ್, ಮನೇಲಿ ಮಾಡ್ಕೊಂಬಂದಿರೋದು.
ಹ್ಞೂ
ಎಲ್ಲ ತಿಂತಾ ಇದೀವಿ, ಚೆನ್ನಾಗಿದೆ ತಾನೇ?
ಹೌದಾ,
ಮತ್ತೆ ಪೋಣಿಸಿ ಯಾಕೆ ತಲೆ ಕೆಡ್ಸ್ಕೊತೀರಾ? ನಾವಿಲ್ಲೆಲ್ಲೋ ಕಾವಲಿ ಪಕ್ಕ ಹಾಕ್ಬಿಟ್ಟು ಊಟ ಮಾಡೋಣ ಅಂತ ನಿಲ್ಸಿದ್ವಿ.
ತಂದಿರೋದು.
ತಂದಿರೋದು ವೇಸ್ಟ್ ಆಗುತ್ತಲ್ಲ ಇನ್ನು. ದೇವಸ್ಥಾನಕ್ಕೆ ಹೋದಾಗ ಹಿಂಗೆ ತಿಂದ್ರೇ ಚಂದ ಅದು, ಮನೇಲಿ ಮಾಡ್ಕೊಬಂದು. ಇದೇನಪ್ಪ ಇಲ್ಲೋ ಕೂತಿದೆ, ಎಲ್ಲ ನೋಡ್ಲಿ ಅಂತ ನೀನ? ಆ
ಇಲ್ಲ ಅಂತ
ಹ್ಞೂ ಆಯ್ತು, ತಿನ್ಕೋ ಬೇಗ ಬೇಗ ತಿನ್ಕೋ ಹೋಗೋಣ. ಮೋನಿಕಾ ಬವ್ವ
ಏನಾರೋ ಮರ್ತಿದ್ದೀನ ನೋಡ್ತಾ ಇದ್ದೀನಿ, ನಂಗೆ ಏನೋ ತಗೋಬೇಕು ತಗೋಬೇಕು ಅನ್ಸ್ತಿದೆ, ಬಟ್ ಏನು ಅಂತ ಗೊತ್ತಾಗ್ತಿಲ್ಲ.
ಬಸ್ ಹತ್ತಿಸ್ತೀವಿ ಬಾ. ಹ್ಞೂ, ಥಮ್ಸಪ್ ಒಂದು ಮಾಡ್ಬಿಡ್ತಾಳೆ.
ತಗೊಂಡ್ಲು ಕಣಮ್ಮ.
ಯಾವ ಖುಷಿಗಪ್ಪ?
ಕೊಯಂಬತ್ತೂರ್ಗೆ ಹೋಯ್ತಿದ್ದೀನಿ. Thumbs down.
Guys, ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಯವ್ರನ್ನೆಲ್ಲ ಕಳಿಸಿ
ಇಲ್ಲಿ ಬಂದು ಮಜಾ ಮಾಡಿ ಊಟ ಮಾಡಿ ಹೋಗ್ತಾ ಇದೀವಿ.
ಇವಾಗ ಚಂದುನ ಸಬರ್ ಬಸ್ ಸ್ಟ್ಯಾಂಡ್ ಎತ್ತಾಗ ಹೋಗ್ತಾ ಇದೀವಿ.
ಎತ್ತಾಕ್ಬಿಟ್ಟು ನಾವು ನಮ್ಮ ಮನೆಗೆ ಹೋಗ್ತೀವಿ.
ಎತ್ತಾಕ್ಬಿಟ್ಟು ನಮ್ಮ ಮನೆಗೆ ಹೋಗ್ತೀವಿ.
ಏನ್ ಗೊತ್ತಾ guys, weekends, week days less than two thousand calories. Weekends eating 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 <laughs> more than three.
Ten thousand.
ಅಮ್ಮ ಬಾಯ್ ಮಾಡ್ತಾರೆ.
ಇದನ್ನ ಕರಗ್ಸಕ್ ನಾನು ಒಂದ್ ಹತ್ತು ವರ್ಷ ಕೊಟ್ರು ಆಗಲ್ಲ.
ಹ್ಞೂ, ಇವತ್ತಂತೂ ಒಳ್ಳೆ ಅಯ್ಯಪ್ಪ.
ಅಂದ್ರೆ ನನ್ನ ಫಿಸಿಕಲ್ ಆಕ್ಟಿವಿಟಿಗೆ ಹೇಳ್ತಾ ಇರೋದು ನಾನು.
ಹೆವಿ ಕ್ಯಾಲೋರೀಸ್ ನಮಗುವೆ.
ಇವ್ರ ಫಿಸಿಕಲ್ ಆಕ್ಟಿವಿಟಿ ಎರಡು ದಿನಕ್ಕೆ ಮುಗ್ದೋಗುತ್ತೆ, ನಂದಕ್ಕೆ ಒಂದು ವರ್ಷ.
ಹ್ಞೂ, ಲ್ಯಾಪ್ಟಾಪ್ ಮೇಲೆ ಕೂತಿರ್ ಮುಂದೆ ಕೂತ್ಕೊಂಡು ಕುಡ್ತಾ ಇರ್ತೀಯಲ್ಲ, ಕರ್ಗಲ್ಲ ಅದು. ಓಕೆ ಗೈಸ್, ಇವಳನ್ನ ಎತ್ತಾಕ್ಬಿಟ್ಟು
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
ಬಾಯ್.
ಬಾಯ್.